ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಪ್ರೀವಿಯಸ್ ವ್ಲಾಗ್ನಲ್ಲಿ ನಾನು ದ್ವಿತೀಯ ಮೂಡಿ ಎಲ್ಲಿ ಕೊಟ್ವಿ ಅಂತ ಹೇಳಿ ತೋರಿಸಿದ್ದೆ. ಸೊ ಆ ವ್ಲಾಗ್ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಸೊ ಈ ವ್ಲಾಗ್ ಅದ್ರ ಜೊತೆಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾವಿನ್ನೂ ಕುಕ್ಕೆಲಿದ್ದೀವಿ. ಸೊ ಕುಕ್ಕೆಯಿಂದ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ನಾನು ಈ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. So welcome back to my channel. ಹಾಗೆ ಎಲ್ರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ನೋಡಿ ಗೈಸ್, ಎಷ್ಟು ತುಂಬ ಚೆನ್ನಾಗಿದೆ ವೆದರು, ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ನಾವು ಹೋದಾಗ ಫುಲ್ ಕೂಲಿಂಗ್ ಆಗಿತ್ತು, ಮತ್ತು ಮಳೆ ಬರ್ತಿತ್ತು, ಬಿಸಿಲು ಬರ್ತಿತ್ತು. ಸೊ ಆ ಥರ ಇತ್ತು ವೆದರು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ನಾವು ಹೋಗ್ತಿರೋ ರೂಟ್ ಬಂದು ಆಗುಂಬೆ ಘಾಟು. ಸೊ ಆಗುಂಬೆ ರೂಟಲ್ಲಿ ಹೋಗ್ತಾ ಇದ್ದೀವಿ ನಾವು ಇವಾಗ. ಮೂಡ್ಬಿದ್ರೆ ಕನೆಕ್ಟ್ ಆಗಿ ಅಲ್ಲಿಂದ ಹೋಗ್ತಾ ಇರೋದು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಹಾಗೆ ನೋಡ್ತಾ ಇರಿ, ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಮಾತ್ರ. ಸೊ ನೀವು ಎಂಜಾಯ್ ಮಾಡಿ ಆ್ಯಂಡ್ ಫೀಲ್ ಮಾಡಿ ವೆದರ್ನ. ಸೊ ನನಗಂತೂ ಆ ಬೆಟ್ಟ ನೋಡ್ತಾ ಇದ್ರೆ ಸೊ ಅಲ್ಲಿಗೆ ಹೋಗಬೇಕು ಅಂತ ಫೀಲ್ ಆಗ್ತಿದೆ. ಅಷ್ಟು ಚೆನ್ನಾಗಿತ್ತು ವೆದರು, ತುಂಬಾ ಎಂಜಾಯ್ ಮಾಡಿದೆ. ಆ್ಯಂಡ್ ಈ ಚಿಕ್ಕಮಗಳೂರು ಅಂತೂ ಎಷ್ಟು ನೋಡಿದ್ರು ಸಾಲದು, ಫುಲ್ಲು ಗ್ರೀನರಿ ಆಗಿರ್ಬೋದು, ಅಲ್ಲಿನ ವೆದರ್ ಆಗಿರ್ಬೋದು. ಸೊ ಒಂಥರ ಚೆನ್ನಾಗಿರುತ್ತೆ. ಸೊ ನಮ್ಮ ಬೆಂಗಳೂರಲ್ಲಿ ಇದ್ದು ಇದ್ದು ಈ ಥರ ಒಂದು ಪ್ಲೇಸಿಗೆ ಬಂದಾಗ ಇಲ್ಲೇ ಇರಬೇಕು ಅಂತ ಫೀಲ್ ಆಗುತ್ತೆ ನಮಗೆ, ಅಷ್ಟು ಚೆನ್ನಾಗಿತ್ತು ವೆದರು. ಸೊ ಹಾಗೆ ನಾವು ಸೈಡಲ್ಲಿ ಹಾಕೋಣ ಗಾಡಿ ಅಂತ ಅನ್ಕೋತಾ ಇದ್ವಿ. ಸೊ ಸೈಡಲ್ಲಿ ಹಾಕಿದ್ವಿ because ಇಲ್ಲಿ ಜರಿ ಥರ ಹರಿತಾ ಇತ್ತು ನೀರು. ಸೊ ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ತಿನ್ನೋಣ ಮತ್ತು ದುತಿಗೆ ಊಟ ಮಾಡ್ಸೋಣ ಅಂತ ಹೇಳಿ ಸೈಡಿಗೆ ಹಾಕಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲೂ ಸಹ ನಾವು ಟೈಮ್ ತುಂಬಾ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಸೊ ನೀವು ಎಂಜಾಯ್ ಮಾಡಿ.
ಖುಷಿ ಯಾಕೆ ದಿಯಾ ಖುಷಿ
ನಮ್ಮ ದುತಿ ಮೊದಲೇ ಕೇಳಬೇಕಾ, ಅವಳು ನೀರಂದರೆ ತುಂಬ ಇಷ್ಟ. ಸೊ ನೀರು ನೋಡಿದ ತಕ್ಷಣ ಈಯ ತಪ ತಪ ಆಡೋಣ ಅಂತ ಹೇಳ್ತಾರೆ. ಇಲ್ಲೂ ಸಹ ಅಷ್ಟೇ, ಹೋಗಿ ಈಯ ತಪ ತಪ ಆಡೋಣ ಅಂತ ನೋಡಿ ಹೇಗೆ ಕೆಳಗಡೆ ಇಳಿದಾರೆ ಅವ್ರ ಅಪ್ಪನ ಕರ್ಕೊಂಡು. ಸೊ ಆಡೋಣ ಆಡೋಣ ಅಂತ ಹೇಳಿ ಅಳ್ತಾನೆ ಇದ್ಲು. ಸೊ ನಾವೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ನಾವು ಹೊರಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, because already three o'clock ಆಗೋಗಿತ್ತು. ಸೊ ಇಲ್ಲಿಂದ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹೌದು ನಾವು ಹೊರ್ನಾಡ್ಗೆ ಹೋಗ್ತಾ ಇದ್ದೀವಿ. ಸೊ ಹೊರ್ನಾಡ್ಗೆ ಹೋಗೋಣ ಅಂತ ಹೇಳಿ ಅನ್ಕೋತಾ ಇದ್ದೀವಿ. ಇವತ್ತು ಸ್ಟೇ ಅಲ್ಲೇ ಆಗೋದು. ಸೊ ಹೊರ್ನಾಡಿಂದ ಎಲ್ಲಿ ಹೋಗ್ತೀವಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ ಹೋಗೋಣ.
ಸೊ ನಾವು ಹೋಗೋ ಪ್ಲೇಸ್ ತುಂಬ ghat section and also hairpin curve ತುಂಬಾ ಇದ್ವು. ಆ್ಯಂಡ್ ನಾವು ಹೋಗಿದ್ದ ಪ್ಲೇಸಲ್ಲಿ ಆಲ್ರೆಡಿ ರಸ್ತೆ ಕುಸ್ತಿದ್ವು ಆ್ಯಂಡ್ ಕುಸ್ತು ಎಲ್ಲ ರಿಪೇರಿ ಮಾಡಿದರು ಪುಣ್ಯಕ್ಕೆ. ಆ್ಯಂಡ್ ನಾವು ಹೋಗಿದ್ದ ಟೈಮಲ್ಲಿ ಅಷ್ಟು ಮಳೆನೂ ಸಹ ಇರಲಿಲ್ಲ. ಸೊ ನಾವು ಬಂದ ಮೇಲೆ ಮಳೆ ಜಾಸ್ತಿ ಆಗಿದೆ. ಸೊ ನಮ್ಮ ಗುಡ್ ಲಕ್ ಅಂತಲೇ ಹೇಳ್ಬೋದು. ಬಟ್ ವೆದರ್ ಮಾತ್ರ ಸೂಪರಾಗಿತ್ತು. ಆ್ಯಂಡ್ ಆಗುಂಬೆ ಘಾಟ್ ಇದರಲ್ಲಿ ಆಕಸ್ಮಿಕ ಫಿಲಮ್, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡಿರೋ ಆಕಸ್ಮಿಕ ಫಿಲಮ್ಮು ಸಹ ಇಲ್ಲೇ ಅಂತೆ ಶೂಟ್ ಮಾಡಿರೋದು. ಸೊ ಅದು ಅವರು ಏನೋ ಒಂದು ಇದರಿಂದ ಬೀಳ್ತಾರಲ್ಲ, ಬ್ರಿಡ್ಜಿಂದ ಬೀಳ್ತಾರಲ್ಲ, ಸೊ ಆ ಒಂದು ಸೀನ್ನ ಇಲ್ಲೇ ಅಂತೆ ತೆಗ್ದಿರೋದು. ಸೊ ನೋಡಿ ತುಂಬಾ ಖುಷಿ ಆಯಿತು. ಈ ಪ್ಲೇಸಿಗೆ ನಾನಂತೂ ಬಂದಿರಲಿಲ್ಲ. ಸೊ ಫಸ್ಟ್ ಟೈಮ್ ಎಲ್ಲ ಎಕ್ಸ್ ಎಕ್ಸ್ಪ್ಲೋರ್ ಮಾಡ್ತಾ ಇರೋದು, ತುಂಬಾ ಖುಷಿ ಆಗ್ತಾ ಇದೆ. ಸೊ I hope ನೀವು ಎಂಜಾಯ್ ಮಾಡ್ತಿದ್ದೀರಾ ಅಂತ ಹೇಳಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವೇನೋ ಒಂದು ಸಣ್ಣದ ಪ್ರಯತ್ನ ಮಾಡ್ತಾ ಇದ್ದೀವಿ, because ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋಣ ಅಂತ ಹೇಳಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಸೊ ಒಂದು ಮೊದಲಿಂದನೂ ಆಸೆ ಇತ್ತು. ಸೊ ಅದು Duthi ಮುಖಾಂತರ ಅದು ನೆರವೇರ್ತಿದೆ ಅಷ್ಟೇ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟು. ನಮಗೆ ಎಷ್ಟೇ ಪ್ರಾಬ್ಲಮ್ ಇದ್ದರೂ, ಎಷ್ಟೇ ಇದಾದರೂ ಏನೋ ಒಂದು ವಿಡಿಯೋ ಮಾಡಿ ನಿಮಗೇನೋ ಒಂದು ವಿಡಿಯೋನ ತೋರಿಸ್ಬೇಕು ಅಂತ ಖುಷಿಯಿಂದ ನಾವು ಕಷ್ಟಪಟ್ಟು ಮಾಡ್ತಾ ಇರ್ತೀವಿ. ಅಲ್ಲಿ ನಿಮ್ಮ ಬೆಂಬಲ ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಕಮೆಂಟ್ಗಳು ನೋಡಿದಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ಓ, ಜನ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ನೋಡ್ತಿದ್ದಾರೆ ಅನ್ನೋದೊಂದು ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ವ್ಲಾಗ್ಗಳನ್ನ ಮಾಡೋದಕ್ಕೆ. ಸೊ ಆದ್ದರಿಂದ ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನಷ್ಟು ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಹೋಗ್ತೀನಿ. ನಿಮ್ಮ ಒಂದು ಸಪೋರ್ಟ್ ನಂಗೆ ತುಂಬಾ ಇಂಪಾಸ್ಟ್ ಇಂಪಾರ್ಟೆಂಟು. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ Duthi ಕಂಟೆಂಟ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, because ಅವಳಿಗೆ ಒಂದು ಹೊಸದು, ಅವಳಿಗೆ ಪ್ರಪಂಚನೇ ಹೊಸದು. ಸೊ ನಾವೇನು ಹೇಳ್ಕೊಡ್ತೀವಿ, ಅವು ಯಾವ ರೀತಿ ಕಲಿತಾಳೆ ಅನ್ನೋದನ್ನು ನಾವು ನಿಮಗೂ ಸಹ ತೋರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಈಗಿನ ಜನ್ರೇಷನ್ ಮಕ್ಕಳು ಎಷ್ಟು ಆ್ಯಕ್ಟಿವ್ ಇರ್ತಾರೆ ಅನ್ನೋದನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದ್ರ ಮುಖಾಂತರ ಟ್ರಾವೆಲಿಂಗ್ ವ್ಲಾಗ್. ಸೊ ಇವಾಗ ಎಲ್ಲ ಪ್ಲೇಸು ಸಹ ಅವಳಿಗೆ ಹೊಸದು. ಅವಳು ಕೆಲವೊಂದು ಪ್ಲೇಸ್ನ ಹೊಸದಾಗಿ ಎಕ್ಸ್ಪ್ಲೋರ್ ಮಾಡ್ತಿದ್ದಾಳೆ. ಸೊ ನಾನು ಸಹ ಕೆಲವೊಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ಹೊಸದಾಗಿ. ಸೊ ಅದರಿಂದ ನಮ್ಮ ಒಂದು ರಿಯಾಕ್ಷನ್ ಯಾವ ರೀತಿ ಇರುತ್ತೆ, ನಾವು ಯಾವ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಇದರಿಂದ ನಿಮಗೇನು ಯೂಸ್ ಆಗುತ್ತೆ. ಸೊ ನನ್ನಿಂದ ಒಂದು ಎರಡೋ ಮೂರು ಜನಕ್ಕೋ ವ್ಲಾಗ್ ಮುಖಾಂತರನೇ ಏನೋ ಒಂದು ಇನ್ಫಾರ್ಮೇಷನ್ ತಿಳಿತು ಅಂತ ಹೇಳಿದ್ರೆ ನಮ್ಗೆ ಅದರಲ್ಲೇ ಖುಷಿ ಆಗುತ್ತೆ, ಇಲ್ಲ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳಿದ್ರೆ ಅದೇ ಖುಷಿ ಆಗುತ್ತೆ ಅಲ್ವಾ. ಸೊ ಅದರಿಂದ ನಾನು ಈ ಟ್ರಾವೆಲಿಂಗ್ ವ್ಲಾಗು ಅದು ಇದು ಕಂಟೆಂಟ್ಗಳನ್ನ ಯೂಟ್ಯೂಬಲ್ಲಿ ಹಾಕ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ Duthi ಕಂಟೆಂಟ್ನ ಯೂಸ್ ಮಾಡ್ತಾ ಇರೋದು. ಸೊ ಇದರಿಂದ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ಇದು ದಕ್ಷಿಣ ಕಾಶಿ ಕಳಸ. ಸೊ ಲಾಗ್ ಕ್ಯಾಪ್ಚರ್ ಮಾಡೋ ಆಗಿರಲಿಲ್ಲ ಕ್ಯಾಮ್ರಾ, ಬಟ್ ಹಂಗೂ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನಾವು ಆನ್ the way, ಅಂದರೆ ಹೊರನಾಡ್ಗೆ ಹೋಗೋ ಆನ್ the ವೇಲೆ ಕಳಸ ಇರೋದ್ರಿಂದ ನಾವು ದಕ್ಷಿಣ ಕಾಶಿ, ನಮ್ಮ ಕರ್ನಾಟಕದ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧವಾಗಿರುವ ಕಳಸ ಸ್ವಾಮಿಗೆ ನಾವು ಬಂದ್ವಿ. ಸೊ ದೇವರ ದರ್ಶನ ಮಾಡಿಕೊಂಡು, ಸೊ ಅಲ್ಲೇ ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ತಗೊಂಡು ತಿನ್ಕೊಂಡು ನಾವು ನೆಕ್ಸ್ಟ್ ಹೊರನಾಡು ಕಡೆ ನಡೆದ್ವಿ. ಸೊ ನೀವು ಸಹ ದರ್ಶನನ ಪಡ್ಕೊಳ್ಳಿ. ಸೊ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಆದಷ್ಟು. So enjoy the video. So evening already five thirty six ಆಗಿದೆ. ಸೊ ಸನ್ಸೆಟ್ ಆಗ್ತಾ ಇದೆ ನೋಡಿ. ವೆದರ್ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಸೊ ವೀಕ್ ಡೇಸಲ್ಲಿ ಬಂದಿರೋದ್ರಿಂದ ನಮಗೆ ಎಷ್ಟಷ್ಟು ಯಾವ ದೇವಸ್ಥಾನದಲ್ಲೂ ಸಹ ರಶ್ ಕಾಣ್ತಾ ಇಲ್ಲ. ಬಟ್ ನೆಕ್ಸ್ಟ್ ಹೋಗೋ ವ್ಲಾಗಲ್ಲಿ ವೀಕ್ ಎಂಡ್ ಆಗಿರುತ್ತೆ, ನೋಡೋಣ ಅಲ್ಲಿ ಎಷ್ಟು ರಶ್ ಇರುತ್ತೆ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋದಲ್ಲಿ ಸೊ ದಕ್ಷಿಣ ಕಾಶಿ ನಮ್ಮ ಕಳಸ ಮತ್ತು ಹೊರನಾಡಿನ ದೇವರ ದರ್ಶನನ ಮಾಡ್ತೀನಿ. ಸೊ ನೀವು ಸಹ ಎಂಜಾಯ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಒಂದು ರಿಯಾಕ್ಷನ್ ಯಾವ ರೀತಿ ಇತ್ತು, ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅಂತ ಹೇಳಿ. ಸೊ ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಎಂಜಾಯ್ ಮಾಡಿ ವಿಡಿಯೋನ. ಸೊ ದಕ್ಷಿಣ ಕಾಶಿ, ನಮ್ಮ ಕರ್ನಾಟಕದ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರೋ ಪ್ಲೇಸು ಕಳಸ. ಸೊ ತುಂಬಾ ಖುಷಿ ಆಯಿತು ನೋಡಿ. ಸೊ ಎಲ್ಲನೂ ಫಸ್ಟ್ ಟೈಮ್ ನಾನು ಇದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು. ಸೊ ತುಂಬಾ ಖುಷಿ ಆಯಿತು. ಫೈನಲಿ ಹೊರನಾಡಿಗೆ ಬಂದಿದ್ದೀವಿ ನಾವು. ಸೊ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದರ್ಶನ ಮಾಡೋಣ ಅಂತ ಹೇಳಿ ಬಂದ್ವಿ. ಸೊ ದರ್ಶನ ಮಾಡ್ಕೋತೀವಿ, ದರ್ಶನ ಮಾಡಿಕೊಂಡು ಪ್ರಸಾದ ಸೇವನೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, because ಇನ್ನೂ ಟೈಮ್ ಇದೆ. ಸೊ ನಾಳೆ ಬೆಳಗ್ಗೆ ರಶ್ ಇರುತ್ತಾ ಏನೋ ಗೊತ್ತಿಲ್ಲ. ಸೊ ಇವಾಗೇನು ರಶ್ ಇಲ್ಲ. ಸೊ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಬರ್ತಾ ಇದ್ದೀವಿ. ಸೊ ನೀವು ಸಹ ದರ್ಶನನ ಮಾಡ್ಕೊಳ್ಳಿ. ಬಟ್ ಒಳಗಡೆ ಕ್ಯಾಮ್ರಾ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ. ಬಟ್ ಇವಾಗ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ನಾಳೆ ಬೆಳಗ್ಗೆ ಆದರೂ ನಿಮಗೆ ವಿಡಿಯೋ ಮಾಡಿ ನಾನು ತೋರಿಸೇ ತೋರಿಸ್ತೀನಿ. ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿಸೇ ಮಾಡಿಸ್ತೀನಿ. ಸೊ ನೀವು ಸಹ ಬಂದು ಆಶೀರ್ವಾದ ಪಡ್ಕೊಳ್ಳಿ ನೋಡಿ. ಸೊ ಇದು ದರ್ಶನ ಮಾಡೋಕ್ಕಾಗಲಿಲ್ಲ because time ಆಗೋಗಿತ್ತು. ಸೊ ಎಲ್ಲರೂ ಬೇಗ ಬೇಗ ಕಳಿಸ್ತಿದ್ರು. ಅದರಿಂದ ನಾವು ದರ್ಶನ ಮಾಡಿಕೊಂಡು ಪ್ರಸಾದ ಸೇವನೆ ಮಾಡಿಕೊಂಡು ಇವಾಗ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಸೊ ಮಾರ್ನಿಂಗ್ ಪಕ್ಕ ದರ್ಶನ ಮಾಡಿಸೇ ಮಾಡಿಸ್ತೀನಿ. So good morning guys. So ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹೊರನಾಡು ಬೆಳಗಿನ ಜಾವ ಏಳು ಗಂಟೆಗೆ. ಸೊ ಈ ರೀತಿ ಇದೆ. ಫುಲ್ ಆ ಕಡೆ ಫಾಗ್ ಇದೆ ಗಾಯ್ಸ್, ಫುಲ್ಲು ಕಾಣ್ತಾನೇ ಇಲ್ಲ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಚಳಿ ಕಾಣ್ತಾ ಇದೆ, because ಅಲ್ಲಿ ಧರ್ಮಸ್ಥಳ ಕುಕ್ಕೆಲೇನು ಚಳಿ ಇರಲಿಲ್ಲ, ವೆದರ್ ಕೂಲ್ ಇದ್ರೂ ಸಹ ಅಲ್ಲೇನು ಚಳಿ ಇರಲಿಲ್ಲ. ಬಟ್ ಇಲ್ಲಿ ಚಳಿ ಚಳಿ ಆಗ್ತಾ ಇದೆ. ಸೂಪರ್ ಆಗಿದೆ ವೆದರು. ಸೊ ನಮ್ಮ ದುತ್ತಿಗೆ ಸ್ವಲ್ಪ ಹೊಟ್ಟೆ ಹಸ್ಬಿಟ್ಟಿತ್ತು. ಸೊ ಹಾಲು ಕುಡ್ಸೋಣ ಅಂತ ಹೇಳಿ ಹೋಟ್ಲಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ನಾವು ಆಲ್ರೆಡಿ ರೆಡಿ ಆಗಿದ್ದೀವಿ. ದರ್ಶನ ಮಾಡಿಕೊಂಡು ಬೇಗ ಟಿಫನ್ ಮಾಡಿಕೊಂಡು ನಾವು ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗಬೇಕು. ಯಾವ ಪ್ಲೇಸು ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ನೋಡ್ತಾ ಇರಿ.
ಸೊ ನೋಡಿ ಗಾಯ್ಸ್, ನಿಮಗೋಸ್ಕರ ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ಕಷ್ಟಪಟ್ಟು ಹೇಗೋ ವಿಡಿಯೋ ಮಾಡಿ ಕ್ಯಾಮ್ರಾ ತಗೊಂಡು ಕ್ಯಾಪ್ಚರ್ ಮಾಡಿಸ್ತಾ ಇದ್ದೀನಿ. ಸೊ ಎಲ್ಲರೂ ದರ್ಶನ ಪಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಅನ್ನಪೂರ್ಣೇಶ್ವರಿ ಸದಾ ನಿಮ್ಮ ಮನೇಲಿ ನೆಲೆಸಿಲ್ರಿ ಅಂತ ನಾನು ಎಲ್ರೂ ಎಲ್ಲರ ಮುಖಾಂತರ ದೇವರಲ್ಲಿ ಬೇಡ್ಕೋತೀನಿ.
ಹ್ಯಾಪಿ ಹ್ಯಾಪಿ ಆಗಿದೆ ಪಾಪ, ಮಾಮಿ ಹತ್ರ ಬಂದಿದ್ದೀನಿ ಅಂತ. ಹಾಂ, ಪಾಪಗೆ ಫುಲ್ಲು ಹ್ಯಾಪಿ ಆಗಿದೆ. ಇಲ್ಲಿ ಅಲ್ಲಿ ನಗ್ತಾ ಇತ್ತಲ್ಲ ಅವಾಗೆ. ತೋರಿಸ್ತೀನಿ, ಇನ್ನು ಮುಂದೆ ಹೋದ್ಮೇಲೆ ತೋರಿಸ್ತೀನಿ. ಇಲ್ಲಿ ಮಾಮಿಗೆ ರೆಡಿ ಮಾಡ್ತಾರೆ.
ಸೊ ಇನ್ನೂ ದೇವರಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ಸೊ ಮಹಾಮಂಗಳಾರತಿ ಆಗಿಲ್ಲ, ಸೊ ಕ್ಯೂ ಇದೆ. ನಾನು ಹೇಳಿಲ್ವಾ ಬೆಳಗ್ಗೆ ಹೊತ್ತು ಕ್ಯೂ ಇರುತ್ತೆ ಅಂತ ಹೇಳಿ. ಸೊ ಮಹಾಮಂಗಳಾರತಿ ಆದಮೇಲೆ ನಾವಿಲ್ಲಿ ಪ್ರಸಾದ ಸೇವನೆ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಪ್ಲೇಸ್ಗೆ ಹೋಗಬೇಕಾಗುತ್ತೆ. ಸೊ ಎಲ್ಲರೂ ನೀವು ಅನ್ನಪೂರ್ಣೇಶ್ವರಿಯ ಕಣ್ ತುಂಬಿಕೊಂಡ್ರಿ, ಆಶೀರ್ವಾದ ಪಡ್ಕೊಂಡ್ರಿ ಅಂತ ಅನ್ಕೋತಾ ಇದ್ದೀನಿ, ಭಾವಿಸ್ತಾ ಇದ್ದೀನಿ. ಸೊ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಫೈನಲಿ ಕೆಲವೊಂದು ಫೋಟೋಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಆ್ಯಂಡ್ ಹೊರನಾಡಿನ ಅನ್ನಪೂರ್ಣೇಶ್ವರಿಯ ದರ್ಶನವೂ ಸಹ ಚೆನ್ನಾಗಾಯಿತು. ಎರಡೆರಡು ಸಲ ನಾವು ಕಣ್ ತುಂಬ್ಕೊಂಡ್ವಿ ದೇವರ ದರ್ಶನ ಮಾಡಿ, ತುಂಬಾ ಚೆನ್ನಾಗಾಯಿತು ದರ್ಶನ ಅಂತಲೇ ಹೇಳ್ಬೋದು. ಸೊ ನೀವು ಸಹ ದರ್ಶನ ಪಡ್ಕೊಂಡ್ವಿ, ಆಶೀರ್ವಾದ ಪಡ್ಕೊಂಡ್ವಿ ಅಂತ ಅನ್ಕೋತಾ ಇದ್ದೀನಿ. ನಿಮಗೂ ಖುಷಿ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾವು ಯಾವ ಪ್ಲೇಸ್ಗೆ, ಇಲ್ಲಿಂದ ಯಾವ ಪ್ಲೇಸ್ಗೆ ಹೋಗ್ತೀನಿ ಅಂತ ಹೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಹೇಗಿತ್ತು ಅಂತ ಹೇಳಿ ನನಗೆ.